ಓಂ ಸಾಯಿರಾಮ್ ಶುಭೋದಯ ನನ್ನ ಮಗುವೆ ನಿನ್ನ ಮನಸ್ಸಿನಲ್ಲಿ ಸದಾ ಸಂತೋಷ ನೆಲೆಸಿರಲಿ ಸುಗಂಧಿತ ಹೂವೊಂದನ್ನು ತನ್ನ ಜೊತೆ ಇಟ್ಟುಕೋ ನನ್ನ ನಾಮಸ್ಮರಣೆಯನ್ನು ಮಾಡು ನಿನ್ನ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡು ನಿನ್ನ ಕಾರ್ಯಗಳಲ್ಲಿ ತೋರಿಸುವ ಪ್ರಾಮಾಣಿಕತೆ ನೀನು ನನಗೆ ಮಾಡುವ ನಿಜವಾದ ಪೂಜೆ ನಿಜವಾದ ಭಕ್ತಿಯಿಂದ ಮಾಡುವ ಪೂಜೆ ಯಾವ ಸಮಯದಲ್ಲಿ ಬೇಕಾದರೂ ಮಾಡಬಹುದು ನಿನ್ನ ಭಕ್ತಿಯೇ ಎಲ್ಲ ನಿನ್ನ ನಂಬಿಕೆಯೇ ಎಲ್ಲ निन्न शुभवागिरली सर्वं साई मयं जय साराम्